ಹುಟ್ಟಿ ಬೆಳೆದಿರೋ ಮನೆಗೆ ನಾವು ತಪ್ಪಾಗಿ ಮಾತಾಡೋ ಹಾಗಿಲ್ಲ. ಹುಟ್ಟಿ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ನಮ್ಮಮ್ಮ ಇಲ್ದಿದ್ದೆಲ್ಲ ಕತೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು ಫ್ರೆಂಡ್ಸ್. ರಂಗೋಲಿ ಎಲ್ಲ ಕೆಡಿಸ್ಬಿಟ್ಟು ಬೆಕ್ಕು ಜಾಸ್ತಿ ಗಾಳಿಯಪ್ಪ ಸ್ವಾಮಿ, ಕಿವಿಗಳೆಲ್ಲ ಗುಯ್ ಅಂತವೆ. ಯಪ್ಪ ದೇವ್ರ ಅನ್ನಂಗುಂಡಾಗ್ಬಿಟ್ಟೈತೆ ಅನ್ನ. ನೋಡಿ ಫ್ರೆಂಡ್ಸ್, ಅಲ್ಲೂ ಕೆಲಸ ಇಲ್ಲೂ ಕೆಲಸ, ಇಲ್ಲೂ ಬಂದ್ ಮಾಡ್ಬೇಕು. ಹೌದಾ, ಮನೆ ತನಕ ಹೋಗ್ತಿದ್ದೀರಾ ಗಾಡಿ? ಅಂದ್ರೆ ಇವಾಗ ನಾನು ಹೊಸ ಬಟ್ಟೆ ಹಾಕೊಂಡು ರೆಡಿ ಆಗಿದ್ದೀನಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
Welcome
Welcome.
Welcome ಅಂತ. ಯಾವ ಸ್ಟೈಲ್ ಬಾಯ್ ಮಾಡೋದಿದು? ಇದನ್ನ ನಾವು ಚಸ್ಕ ಮಸ್ಕ ಅಂತ ಹೇಳ್ತೀವಿ. ಇದ್ರಲ್ಲೂ ಹಂಗೆ ಇದೆ. ಮಸ್ಕ ಚಸ್ಕ ಅಂತಿದ್ದಾರೆ. ಯಪ್ಪ, ಅವ್ರು ರೈಸ್ ಹೆಂಗ್ ಮಾಡೋದು ಹೇಳ್ಕೊಡೋದು ನನ್ನ ಪ್ರಾಣ ಹೋಗ್ಬಿಡ್ತು ಫ್ರೆಂಡ್ಸ್. ಅಷ್ಟು ಸರಿ ಹೇಳಿದೀನಿ ನೀ ಇಲ್ಲ. ಶೆಕೆ ನೋಡ್ರಿ ಹಿಂಗೆ ಸೋರ್ತೈತೆ. ಯಪ್ಪ ದೇವ್ರೆ, ಅಷ್ಟು ನೋಡಿ ಫ್ರೆಂಡ್ಸ್ ಅಲ್ಲಿ ಕಾಣ್ತಿದೆ. ವಾವ್, ಎಷ್ಟು ಚೆನ್ನಾಗಿದೆ ಇದು. ನೋಡ್ರಿ, ಜಗದಲ್ಲಿ ಯಾರು ಇವ್ರ ಥರ ತಿಂಕೆ ಮಾಡಲ್ಲ ಅನ್ಸುತ್ತೆ ನಿಜವಾಗ್ಲೂ. ನಿದ್ದೆ ಎಷ್ಟು ಮಕ್ಕ ತೊಳಿತೀವೋ ಅಷ್ಟು ನಿದ್ದೆ ಬರ್ತೈತೆ. ಏನು ಹೇಳ್ತಾ ಈ ಥರ ಇದೆ, ಅಂಬ್ರೆಲ್ಲಾ ಟೈಪ್ ಇರೋದು ಇದು. ಹಾಯ್ ಬೇಕಾ, ಕೈಯಾಗ ತೊಳಿಬೇಕಾ, ಹೆಂಗ್ ತೊಳಿಬೇಕು, ನೀರು ಈಚೆ ಕಡೆ ಹಾಕ್ಬೇಕಾ, ಒಳಗಡೆ ಹಾಕ್ಬೇಕಾ, ಎಷ್ಟು ಗ್ಲಾಸ್ ಇಕ್ಬೇಕು, ಎಷ್ಟು ನೀರು ಇಕ್ಬೇಕು, ಎಲ್ಲ ಕೆಲಸ ಮಾಡ್ಬೇಕಂತ ಕರ್ಸಿದ್ದೀರ ನನ್ನ. ಏನು ಫ್ರೆಂಡ್ಸ್ ಇದು ವಿಚಿತ್ರವಾಗಿದೆ ನೋಡಿ ಫ್ರೆಂಡ್ಸ್. ಹಾಕಿಸ್ತವ್ರೆ ಬಾಯ್ ನೋಡ್ರಿ ಹೆಂಗೈತೆ. ಸರಿ ಸರಿ, ನಮಸ್ಕಾರ ಅನ್ನೋ ಇಲ್ಲ ಹಾಯ್ ಅನ್ನು.
ಹಾಯ್.
ಅಪ್ಪಟ ಬಂಗಾರ.
ಕರ್ಕೊಂಡು ಹೋಗೋ ಕೂಡ ಯಾರು ಇಲ್ಲ ನನ್ನ ಫ್ರೆಂಡ್ಸ್ ಇವಾಗ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಾತಾಡ್ತಾರ ಅಮ್ಮ, ಮಾತಾಡಮ್ಮ. ಕಂಗ್ಲಿಂಗ್ ಬಿಡು. ಇದು ಲೆಮನ್ ರೈಸೇ, ಆದರೆ ಲೆಮನ್ ರೈಸ್ ಅಲ್ಲ. ಅಲ್ಲೊಂದೆರಡು ಹೊಸ ನಾಯಿಗಳು ನಾಯಿ ಮರಿಗಳಿತ್ತ, ಭಯ ಆಗ್ಬಿಡ್ತು ನಂಗೆ, ಇಳಿದ್ರೆ ಕಚ್ಬಿಡುತ್ತೆ ಅಂದ್ಬಿಟ್ಟು ಒಳಗಡೆ ಕಣ್ಣೆಲ್ಲ ಫುಲ್ ಹಂಗೆ ಎಳ್ಕೊಂಡು ಹೋಗ್ತೈತೆ. ಮನೆಗೆ ಹೆಣ್ಮಗು ಬಂದಿದ್ದಾಳೆ, ಮನೇಲಿ ಇರೋಣ ಏನಾರ ಮಾಡ್ಕೊಳ್ಳೋಣ ಅನ್ನೋದಿಲ್ಲ ಫ್ರೆಂಡ್ಸ್ ಅವರಿಗೆ. ಎಷ್ಟು ಚೆನ್ನಾಗಾಯ್ತು ನೋಡು, ಹಸಿರು ಫುಲ್ಲು ಚೆನ್ನಾಗಿ ಚಿಗುರ್ಬಿಟ್ಟೈತಲ್ಲ. ಇದು ಬರ್ರೆ ಬಿದ್ದಿದೆ ಫ್ರೆಂಡ್ಸ್ ಕೈಯಲ್ಲಿ, ಬಟ್ ನಾ ಕಾಣ್ತಿದೆ ಅಲ್ವಾ, ಎಲ್ಲಿ ಬಿತ್ತು ಅಂತಾನೆ ಗೊತ್ತಾಗ್ತಲ್ಲ. ಅದು 100 ರೂಪಾಯಿ ಅಂತೆ, ನನಗೆ ಗೊತ್ತಿಲ್ಲ, 105 ರೂಪಾಯಿ ಕೊಟ್ಟು ತಗೋಬಿಟ್ಟಿದ್ದೀನಿ ಮೊನ್ನೆ. ಫ್ರೆಂಡ್ಸ್ ಇದು ಇಯರಿಂಗು ಈ ಡ್ರೆಸ್ಸಿಗೆ ಸಕ್ಕತ್ತಾಗಿ ಮ್ಯಾಚ್ ಆಗ್ತಿದೆ. ಇದಕ್ಕೆ ಇದ್ರ ಮೇಲೆ ಪ್ರೈಸ್ಗಳು ಗಿಫ್ಟ್ ಏನೇನೋ ಇಟ್ಟಿದ್ರು ಫ್ರೆಂಡ್ಸ್, ಎಲ್ಲ ತೆಗ್ದ್ಬಿಟ್ಟಾರೆ ನಮ್ಮಮ್ಮ. ನನ್ನ ಜೀವನದಲ್ಲಿ ನಾನು ತುಂಬ ಆಸೆ ಪಡೋ ಒಂದೇ ಒಂದು ವಿಷಯ ಅಂದರೆ ಅದನ್ನ ಚೆನ್ನಾಗಿ. ನಾವು ಇವಾಗ ತಾನೇ ಮನೆಗೆ ಬಂದಿದ್ದೀವಿ. ನಾವು ರಂಗೋಲಿ ಚೆನ್ನಾಗಿಲ್ಲ ಅಂತ ನಾವು ಬಾತ್ರೂಮ್ ಮಾಡ್ಬಿಡ್ತೀವಿ ಏನೋ ಗೊತ್ತಿಲ್ಲ. ಇದೇ ನಮ್ಮಮ್ಮ ಅಮ್ಮನ ಮನೆ. ಇದು ಹಾಲ್ ಈ ಥರ ಇದೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to YouTube channel. So ಇವತ್ತಿನ ವ್ಲಾಗ್ನ ಮಾರ್ನಿಂಗಿನ ಸ್ಟಾರ್ಟ್ ಮಾಡಿದೆ. ಸೊ ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ದೇನೆ, ಗೊತ್ತಾಗಿರುತ್ತೆ ಆಲ್ರೆಡಿ ನಿಮಗೆ ಏನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಹೆಂಗೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಮುಖ ತೊಳ್ಕೊಂಡು ಹಾಗೆ ಬಂದುಬಿಟ್ಟು ರಂಗೋಲಿ ಹಾಕಿದಾದಮೇಲೆ ಮತ್ತು ಈ ಕಡೆ ಸೈಡಲ್ಲಿ ಫ್ರೆಂಡ್ಸ್ ಮೊನ್ನೆ ಎಲ್ಲ ಗುಡಿಸಿದ್ದೀನಿ. ಈ ನಡುವೆ ಈ ಮಳೆ ಗಾಳಿಗೆ ಬಂದು ಬಂದು ತುಂಬ್ತಾ ಇದೆ ಕಸ, ನನಗಂತೂ ಸಾಕು ಸಾಕಾಗೋಗಿದೆ. ಅದೇ ಟೈಮಲ್ಲಿ ಪೊರಕೆ ಬೇರೆ ಕೈ ಕೊಟ್ಬಿಡ್ತು, ಲೂಸ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಹಂಗಾಗಿ ಕುತ್ಕೊಂಡು ಕ್ಲೀನಾಗಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಕಟ್ತಾ ಇದ್ದೀನಿ ಟೈಟಾಗಿ. ಮೇಲೆ ಕಡೆ ಯಾರೋ ಮಾತಾಡ್ತಿದ್ರು ಅಂದ್ಬಿಟ್ಟು ಎದ್ದು ಬಗ್ಗಿ ನೋಡ್ತಾನೇ ಇದ್ದೆ, ತಲೆ ಎತ್ತಿ ಎತ್ತಿ ನೋಡ್ತಾನೆ ಇದ್ದೆ. ಅದಾದಮೇಲೆ ಸರಿ ಅಂತ ಅಂದ್ಬಿಟ್ಟು ಬೇಗ ಬೇಗ ಗುಡ್ಸ್ಕೊಳೋಣ ಅಂದ್ಬಿಟ್ಟು ಬೇಗ ಬೇಗ ಗುಡಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಕಸ ಇದೆ ಅಂತ. ನನಗೆ ಶಾಕ್ ಫ್ರೆಂಡ್ಸ್, ಯಾವಾಗಲೂ ನೀವೇ ನೋಡಿರ್ತೀರ ತುಂಬ ಕಸ ಕಮ್ಮಿ ಇರ್ತೈತೆ ಯಾವಾಗಲೂ ಈ ಕಡೆ ಗುಡಿಸ್ಬೇಕಾದ್ರೆ. ಬಟ್ ಇವತ್ತು ಮಾತ್ರ ಜಾಸ್ತಿ ಇತ್ತು. ಹಾಗೆ ನಾನು ಕಷ್ಟ ಬಿದ್ದು ಬಾಧೆ ಬಿದ್ದು ಗುಡ್ಸ್ಕೊಂಬಂದ್ಬಿಟ್ಟೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕಸ ಇದೆ ಅಂತ. ಬರೀ ಎಲೆಗಳೇ ಫ್ರೆಂಡ್ಸ್, ಅಲ್ಲಿ ಮರ ಗಿಡ ಜಾಸ್ತಿ ಅಂತ ಮೊದಲೇ ಹೇಳಿದಿನಲ್ವ ನಿಮಗೆ. ಹಾಗಾಗಿ ಬರೀ ಈ ಗಾಳಿಗೆ ಬಂದಿರೋದು ಎಲೆಗಳೇನೆ ಎಲ್ಲನೂ. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ತುಂಬ ಡೇ ಸೂಪರಾಗಿ ಹೋಗುತ್ತೆ ಫ್ರೆಂಡ್ಸ್. ಇವತ್ತು ಕೊನೆವರೆಗೂ ವೀಡಿಯೋನ ನೋಡಿ. ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೇ ನೋಡ್ತಾ ಇದ್ದೀರಾ, ನನಗೂ ಹೇಳಿ ಬೇಜಾರಾಗಿದೆ ಫ್ರೆಂಡ್ಸ್. ಯಾರ್ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವೀಡಿಯೋಗೆ ತಪ್ಪದೆ ಒಂದು ಲೈಕನ್ನು ಕೂಡ ಮಾಡಿಬಿಡಿ. ವ್ಲಾಗ್ನ ಕೊನೆವರೆಗೂ ನೋಡಿ. ಕಸ ಎಲ್ಲ ಗುಡಿಸಿದಾಯ್ತು, ಫುಲ್ ಸುಸ್ತಾಗೋಯ್ತು ಫ್ರೆಂಡ್ಸ್. ನೋಡಿ ಬರ್ತಾ ಇದ್ದೀನಿ ಹೆಂಗೆ ಬರ್ತಿದ್ದೀನಿ ಅಂತ.
ನನ್ನ ಮುಖ ನೋಡಿದ್ರೆ ಯಾರು ಬೇಕಾದರೂ ಹೇಳ್ತಾರೆ ಅವಳು ಇನ್ನೂ ನಿದ್ದೆ ಸರಿಯಾಗಿ ಮಾಡಿಲ್ಲ ಅಂತ. ಫುಲ್ಲು ನಿದ್ದೆಗಳಿಗೆ ಕಣ್ಣೆಲ್ಲ ಎಳೀತಿದೆ ಫ್ರೆಂಡ್ಸ್ ನನಗೆ ಇವತ್ತು. ಬೆಳಗ್ಗೆ 5 ಗಂಟೆಗೆ ಎದ್ದೆ ನಾನು. ನಮ್ಮ ಮನೆಯವ್ರು 5 ಗಂಟೆಗೇ ಎದ್ದು ಕೆಲ್ಸಕ್ಕೆ ಹೋದರು, ಅವ್ರ ಜೊತೆನೇ ಎದ್ದೆ ಡೋರ್ ಹಾಕೋಣ ಅಂತ. ಡೋರ್ ಹಾಕ್ಕೊಂಡು ಯಾವಾಗ ಒಂದು ಮಲ್ಕೊಬಿಡ್ತಿದ್ದೆ, ತುಂಬ ರೇರ್ ಅವರೇ ಹಾಕ್ಕೊಂಡು ಹೋಗ್ತಾರೆ ಯಾವಾಗಲೂ ಬಾಗಿಲು. ಇವತ್ತು ಎದ್ದಿದ್ದೆ ಅಂತ ಎಬ್ಬಿಸಿದ್ರು, ಸರಿ ಹೋಗಿ ಬಾಗಿಲು ಹಾಕ್ಬಿಟ್ಟು ಬರೋಣ ಅಂತ ಹೋದೆ. ನಿದ್ದೆ ಕಣ್ಮುಚ್ಕೊಂಡೇ ಹೋದೆ. ಅಲ್ಲಿ ಹೋಗಿ ನೋಡ್ರೆ ಬಾಗಿಲು ಹತ್ರ ರಂಗೋಲಿ ಎಲ್ಲ ಕೆಡಿಸ್ಬಿಟ್ಟು ಬೆಕ್ಕು ಸುಸ್ಸುನ ಅಲ್ಲ ಇದು ಬಾತ್ರೂಮ್ ಮಾಡ್ಬಿಟ್ಟೈತೆ. ಬೇಜಾರಾಗೋಯ್ತು ಫ್ರೆಂಡ್ಸ್ ನನಗೆ, ಏನಿದು ಅಂತ ಗೊತ್ತಾಗಿಲ್ಲ. ಅಂದರೆ ರಂಗೋಲಿ ಚೆನ್ನಾಗಿಲ್ಲ ಅಂತ ನಾನು ಬಾತ್ರೂಮ್ ಮಾಡಿಬಿಡ್ತೇನೋ ಗೊತ್ತಿಲ್ಲ. ಲಾಸ್ಟ್ ವೀಡಿಯೋದಲ್ಲಿ ತೋರಿಸೈತೆ ನಿಮಗೆ ರಂಗೋಲಿ ಯಾವ ಥರ ಹಾಕಿದ್ದೆ ನಾನು ಫ್ರೈಡೇ ಅಂತಂದ್ಬಿಟ್ಟು. ಸೊ ಫ್ರೈಡೇ ನೈಟ್ ಆಗಿರೋದು, ಇವತ್ತು ಸ್ಯಾಟರ್ಡೇ. ಹಾಗಾಗಿ ಏನಪ್ಪ ಇದು ಈ ಥರ ಅಂದ್ಕೊಂಡೆ. ರಂಗೋಲಿ ಎಲ್ಲ ಫುಲ್ಲು ಒದ್ದಾಡ್ಬಿಟ್ಟು ರಂಗೋಲಿ ಎಲ್ಲ ಕೆಡಿಸ್ಬಿಟ್ಟು ಆಮೇಲೆ ಬಾತ್ರೂಮ್ ಹೋಗ್ಬಿಟ್ಟು ಹೋಗ್ಬಿಟ್ಟೈತೆ. ಬೆಳಗ್ಗೆ ಎದ್ದು ಅದು ನೋಡ್ಬಿಟ್ಟು ಆಮೇಲೆ ಟೆನ್ಷನ್ ಆಗಿತ್ತು ಅಂತ ಬೆಳಗ್ಗೆ ಎದ್ದು 5:30ಲ್ಲೇ ಗುಡಿಸ್ಬಿಟ್ಟು ತೊಗೊಂಡೋಗಿ ಹಾಕ್ಬಿಟ್ಟು ಬಾಗಿಲು ತೊಳೆದು ರಂಗೋಲಿ ಹಾಕ್ಬಿಟ್ಟು ಮತ್ತೆ ಬಂದು 6 ಗಂಟೆ ತನಕ ಎದ್ದಿದ್ದೆ. 6:30 ತನಕ ಎದ್ದಿದ್ದೆ ಫ್ರೆಂಡ್ಸ್. ಆಮೇಲೆ 6 ಗಂಟೆ ತನಕನೂ ಎದ್ದಿದ್ದೆ. ಆಮೇಲೆ ಅವಾಗ ತಾನೇ ಕಣ್ಣು ಮುಚ್ಕೊಂಡು ಹಂಗೆ ನಮ್ಮ ಮನೇಲಿ ಬಂದುಬಿಟ್ರು. ನಮ್ಮ ಮನೇಲಿ ಬಂದರು, ಅದು ATM ಬೇಕಿತ್ತು ಅಂತಂದು. ಮತ್ತೆ ಅವ್ರಿಗೆ ATM ಎತ್ಕೊಟ್ಬಿಟ್ಟು ಮತ್ತೆ ಮಲ್ಕೊಂಡೆ. ಮತ್ತೆ ಮಲ್ಕೊಂಡು 7:30ಗೆ ಅಲಾರಾಮ್ ಇಟ್ಕೊಂಡಿದ್ದೆ. 7:30ಗೆ ಎದ್ದು ನಿದ್ದೆ ಸಾಕಾಗಿಲ್ಲ. ಮತ್ತೆ 8 ಗಂಟೆಗೆ ಅಲಾರಾಮ್ ಇಕ್ಕಿ ಮತ್ತೆ ಮಲ್ಕೊಂಡೆ. ಮತ್ತೆ 8 ಗಂಟೆಗೆ ಎದ್ದೆ. 8 ಗಂಟೆಗೆ ಎದ್ದಿದ್ದೀನಿ, ಆದರೂ ನಿದ್ದೆ ಸಾಲ್ತಾಯಿಲ್ಲ. ಕಣ್ಣೆಲ್ಲ ಫುಲ್ ಹಂಗೆ ಎಳ್ಕೊಂಡು ಹೋಗ್ತೈತೆ. ನೈಟ್ ಮಲಗಿದ್ದೆ 12 ಗಂಟೆಗೆ. ಹಿಂಗಾದರೆ ಹೆಂಗೆ ಹೇಳ್ರಿ ಕತೆ ನೋಡೋಣ. ಹಾಗೆ ಅದಕ್ಕೆ ಬೇಜಾರಾಗ್ತಿದೆ. ಸೊ ಇನ್ನೂ ಏನಾದರೂ ಏನು ಕೆಲಸ ಮಾಡಲ್ಲ ಫ್ರೆಂಡ್ಸ್. ಬಾಗಿಲು ತೊಳೆದು ರಂಗೋಲಿ ಹಾಕಿದ್ನಲ್ಲ 5:30ಲೇ. ಸೊ ಇವಾಗ ಆ ಕಡೆ ಕಸ ಗುಡ್ಸ್ಬಿಟ್ಟು ಬಂದಿದ್ದೀನಿ ಜಸ್ಟ್ ನಾವು ಅಷ್ಟೇ. ಇನ್ನೂ ಮಲಗಿರೋದು, ಬೆಡ್ಶೀಟ್ ಕೂಡ ಮಡಚಿಲ್ಲ ನಾನು. ಎಷ್ಟು ಸೋಂಬೇರಿ ಆಗಿಬಿಟ್ಟಿದ್ದೀನಿ ಅಂತಂದರೆ ನನಗೆ ನಿದ್ದೆ ಫ್ರೆಂಡ್ಸ್, ನನ್ನ ಜೀವನದಲ್ಲಿ ನಾನು ತುಂಬ ಆಸೆ ಪಡೋ ಒಂದೇ ಒಂದು ವಿಷಯ ಅಂದರೆ ಅದು ನಿದ್ದೆ. ನಿದ್ದೆ ಚೆನ್ನಾಗಾಗ್ಬಿಟ್ರೆ ಎಲ್ಲನೂ ಮ್ಯಾನೇಜ್ ಮಾಡಿಬಿಡ್ತೀನಿ. ನಿದ್ದೆನೇ ಸರಿಯಾಗಿಲ್ಲ ಅಂದರೆ ಹೆಂಗೆ? ನಿದ್ದೆ ಇಷ್ಟು ನೋಡ್ರಿ, ನಿದ್ದೆ ಫುಲ್ ಎಳಿತೈತೆ. ಬಟ್ ಅಲರ್ಟ್ ಆಗಬೇಕು ಫ್ರೆಂಡ್ಸ್, ಮಲ್ಕೊಬಾರ್ದು ಇದಕ್ಕೆ ಮೇಲೆ. ಯಾಕಂದರೆ ನಮ್ಮ ಮನೆಯವ್ರು ಪಾಪ 5 ಗಂಟೆಗೆ ಎದ್ದು ಕೆಲ್ಸಕ್ಕೆ ಹೋಗಿರೋದ್ರಿಂದ ಅವ್ರು ಬರೋಷ್ಟ್ರಲ್ಲಿ ನಾಷ್ಟ ಮಾಡಬೇಕು. ನಾಷ್ಟ ಇವತ್ತು ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಕ್ಲೀನ್ ಮಾಡಬೇಕಿದೆ. ನಿಮಗೆ ಇನ್ನೊಂದೇನೋ ತೋರಿಸ್ತೀನಿ ರೀ. ಇದನ್ನೇನಂತೀರ ನೀವು? ಟೆಪ್ಲೇಚರ್ ಅಂತೀರಲ್ಲ, ಇದು ನಮ್ಮ ಕಡೆ ಎಲ್ಲನೂ ಯಾವ ಥರ ಅಂದರೆ ಈ ದೇವ್ರ ಮನೆಗೆ ಲೈಟಿಂಗ್ಸ್ ಬಿಡ್ಬೇಕಾದ್ರೆ ಇಲ್ಲ ಫೋಟೋಸ್ಗೆ ಲೈಟಿಂಗ್ ಬಿಡ್ಬೇಕಾದ್ರೆ ಈ ಥರ ಟೆಪ್ಲೇಚರ್ನ ಯೂಸ್ ಮಾಡ್ತೀವಿ. ಸೊ ನಾವು ಫ್ಯಾನ್ದು ಇಲ್ಲಿದೆ ಫ್ಯಾನು ಕಾಣ್ತಿದೆ, ಸ್ವಲ್ಪ ಕಾಣ್ತಿದೆ ಅಷ್ಟೇ. ಈ ಫ್ಯಾನ್ದು ವೈಯರ್ ಬಂದ್ಬಿಟ್ಟು ಸ್ವಲ್ಪ ಚಿಕ್ಕದು. ಸೊ ಇದನ್ನು ಕನೆಕ್ಷನ್ ಮಾಡೋದಕ್ಕೆ ಇದನ್ನ ಇಟ್ಕೊಂಡಿದ್ದೀರಿ, ಇದರಿಂದ ಕನೆಕ್ಷನ್ ಮಾಡೋದು. ಬಟ್ ನನಗೆ ಇದರಲ್ಲಿ ಒಂದು ವಿಷಯ, ಒಂದೇ ಒಂದು ಇಷ್ಟ ಆಗಿರೋ ವಿಷಯ ಏನು ಗೊತ್ತಾ ಫ್ರೆಂಡ್ಸ್, ಹಿಂಗೆ ಟಣ್ ಟನ್ ಟನ್ ಅದು ಸುತ್ತೋದು, ಈ ಸುತ್ತೋದು ತುಂಬ ಇಷ್ಟ. ಮತ್ತು ಇನ್ನೊಂದು ಬರುತ್ತೆ, ಹಳೇ ಕಾಲದಲ್ಲೆಲ್ಲ ರೇಡಿಯೋಗಳಿತ್ತು ಗೊತ್ತಾ, ರೇಡಿಯೋ ಕ್ಯಾಸೆಟ್ ಹಾಕ್ತಾರಲ್ಲ, ಕ್ಯಾಸೆಟಲ್ಲಿ ನೂಲು ಥರ ಬರೋದು, ನೂಲು ಥರ ಅಲ್ಲ, ಸ್ವಲ್ಪ ಲೈನ್ ಲೈನ್ ಥರ ಬರೋದು, ಅದು ಸುತ್ತೋದು ತುಂಬ ಇಷ್ಟ, ರೀಲ್ ಸುತ್ತೋದು. ಈ ಥರ ವಿಷಯಗಳು ಯಾರ್ಯಾರಿಗೆ ಇಷ್ಟ ಹೇಳ್ಬಿಟ್ಟು ಕಮೆಂಟ್ ಮಾಡಿಬಿಡಿ. ಫೈನಲಿ ನಾವು ಸುತ್ತಾಯಿದ್ದು ಫ್ರೆಂಡ್ಸ್. ಇವಾಗ ನಾವು ಬೆಡ್ಶೀಟ್ನ ಮಡಚ್ಬೇಕು. ಫ್ರೆಂಡ್ಸ್, ನಂಗೆ ಇನ್ನೊಂದು ವಿಷಯ ಹೇಳಿ, ಈ ಬೆಕ್ಕು ಮನೆ ಮುಂದೆ ಬಾತ್ರೂಮ್ ಹೋಗಿರೋದು ಅದು ಕೆಟ್ಟದ್ದಾ ಅಥವಾ ಒಳ್ಳೇದಾ ಏನಂತ ಕಮೆಂಟ್ ಮಾಡಿ. ಸ್ವಲ್ಪ ಸ್ವಲ್ಪ ತಲೆಗೆ ಕೆಡಿಸ್ಕೊಂಡ್ಬಿಟ್ಟಿದ್ದೀನಿ. ಏನೋ ಪಕ್ಷಿ ಇದೆ ಇರಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣ್ತಿದೆ. ವಾವ್, ಎಷ್ಟು ಚೆನ್ನಾಗಿದೆ ಇದು. ಏನಿದು? ನಮ್ಮ ಮನೆಯವರು ಒಂದು ಪಕ್ಷಿನ ಬೆಳಗ್ಗೆ ಫೋಟೋ ತಗೊಬಂದರು ಫ್ರೆಂಡ್ಸ್, ಹತ್ರ ಹೋಗ್ಬಿಟ್ಟು ತಗೊಬಂದ್ರಂತೆ. ಅದು ಮರಿ ಅಂತೆ, ಸಾಕ್ತೀಯ ತಗೊಬರ್ತೀನಿ ಅಂತ ಕೇಳ್ತಾರೆ. ಆ ಮರಿನ ಸಾಕಾಕಾದ್ರೂ ಆಗುತ್ತಾ ನಾವು ಹೇಳಿ? ನೋಡ್ರಿ ಇಲ್ಲಿದೆ. ಅಪ್ಪ ಮನೆಯೊಳಗೆ ಬಂದ್ಬಿಟ್ಟತ್ತು, ಕಿಟಕಿ ಹಾಕೋಣ ಫಸ್ಟು. ಏನು ಮಾಡ್ಬೋದು ಅಂತ ಮಾಡ್ಬಿಡುತ್ತೆ ಅಂತ ನೀವು ಕೇಳ್ಬೋದು ಫ್ರೆಂಡ್ಸ್, ಆದರೆ ನಂಗೆ ಭಯ, ಏನು ಮಾಡೋದು. ಇದು ಬರ್ರೇ ಬಿದ್ದಿದೆ ಫ್ರೆಂಡ್ಸ್ ಕೈಯಲ್ಲಿ, ಬಟ್ ನಾ ಕಾಣ್ತಿದೆ ಅಲ್ವ, ಎಲ್ಲಿ ಬಿತ್ತು ಅಂತಲೇ ಗೊತ್ತಾಗ್ತಾಯಿಲ್ಲ. ಕೆಲಸ ಮಾಡೋ ಬ್ಯುಸಿಯಲ್ಲಿ ಇದು ಎಲ್ಲಿ ಕುಯ್ಕೊ ಅಂತ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಏನು ಕುಯ್ಕೋದು ಅಂತಲೇ ಮರ್ತೋಗಿದ್ದೀನಿ, ಬೊಬ್ಬೆ ಬಂದ್ಬಿಟ್ಟೈತೆ ನೋಡಿ, ಇಷ್ಟು ದೊಡ್ಡದಾಗಿ ಕಾಣಿಸೈತೆ ಅಂತ ಯಪ್ಪ ನನಗೆ ಭಯ ಆಗ್ತಿದೆ. ಸೊ ಇವಾಗ ನಾವು ಚಿತ್ರಾನ್ನ ಮಾಡೋದಕ್ಕೆಲ್ಲ ಕಟ್ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಏನು ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಫ್ರೆಂಡ್ಸ್ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಕಟ್ ಮಾಡಿಕೊಂಡಿದ್ದೀನಿ. ಈ ಕಡೆ ರೈಸ್ ಕೂಡ ಆಗಿಬಿಟ್ಟಿದೆ ಆಲ್ರೆಡಿ. ಆವಾಗೇನೆ ಇಸಿಲ್ಗಿಟ್ಟೆ, ಇಸಿಲ್ಗಿಟ್ಬಿಟ್ಟು ಮನೆಯೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟೆ. ಸೊ ಮನೆ ಕೆಲಸ ಎಲ್ಲ ಮುಗೀತು, ಪಾತ್ರೆಗಳು ತೊಳಿಬೇಕು ತಿಂದ ಮೇಲೆ. ಅದು ಇವಾಗ ಸದ್ಯಕ್ಕೆ ಇವಾಗ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಏನಂತಂದರೆ ಅಡುಗೆ ಮಾಡಬೇಕು ಫಸ್ಟು. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಬರ್ತೀನಿ ಅಂತ ಹೇಳೋರೆ. ಅವ್ರು ಬರೋಷ್ಟರಲ್ಲಿ ಅಡುಗೆ ಮಾಡಿಬಿಟ್ರೆ ಆರಾಮಾಗ್ಬಿಡುತ್ತೆ. ಸೊ ಎಷ್ಟೊತ್ತು ಒಗ್ಗರಣೆ ಆಗೋದು ಅಷ್ಟೇ ಅಲ್ವಾ, ಹಾಗಾಗಿ ಈಸಿಯಾಗಿ ಚಿತ್ರಾನ್ನ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಇವಾಗ ಮಾಡಾದ್ಮೇಲೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಓಕೆ, ಹೇಳೋದು ಮಾಡ್ತೆ ಫ್ರೆಂಡ್ಸ್ ನಿಮಗೆ. ಇದು ಲೆಮನ್ ರೈಸೇ ನೋಡಿ, ಲೆಮನ್ ರೈಸ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಬಟ್ ಇದಕ್ಕೆ ಲೆಮನ್ ಇಲ್ಲ, ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಇದು ಲೆಮನ್ ರೈಸೇ, ಆದರೆ ಲೆಮನ್ ರೈಸ್ ಅಲ್ಲ, <laughs> ಲೆಮನ್ ಬದಲು ಹುಣಸೆಹಣ್ಣು ಹಾಕ್ತೀನಿ. ಇದು ನನ್ನ ಚಿತ್ರಾನ್ನದ ಸ್ಪೆಷಾಲಿಟಿ. ನನಗೆ ಅಡುಗೆ ಮಾಡೋದ್ರಲ್ಲಿ ಈ ಪಾರ್ಟ್ ಇಷ್ಟ ಫ್ರೆಂಡ್ಸ್, ಈ ಥರ ತಿರ್ಕೊಂಡಿರೋದು ಇದೊಂದು ಇಷ್ಟ. ಯಾರಾದರೂ ಏನಾದರೂ ಕಟ್ ಮಾಡಿ ಹಾಕ್ತಾಯಿದ್ರೆ ನಂತರ ತಿರ್ಗಿಸ್ಕೊಂಡು ಕೂತ್ಕೊತಾರೆ. ಇದು ನನ್ನ ಅಡುಗೆ ಮಾಡೋದ್ರಲ್ಲಿ ನನ್ನ ಫೇವ್ರೇಟ್ ಅಲ್ಲ, ಫೇವ್ರೇಟ್ ಪಾರ್ಟ್. ಹಿಂಗೆ ಮಿಕ್ಸ್ ಮಾಡ್ಕೊಂಡಿರೋದು. ನೋಡಿ ಚಿತ್ರಾನ್ನ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಷ್ಟು ಫುಲ್ಲು ಯೆಲ್ಲೋ ಕಲರ್ ಇಲ್ಲ, ಬಟ್ ಯೆಲ್ಲೋನೇ ಇದು. ನಿಮಗೆ ಇಲ್ಲಿ ಸ್ವಲ್ಪ ಆರೆಂಜ್ ಕಲರ್ ಕಾಣ್ತಾ ಇರ್ಬೋದೇನೋ ಮೇ ಬಿ, ಗೊತ್ತಿಲ್ಲ. ಆದರೆ ಇದು ಯೆಲ್ಲೋ ಕಲರ್ ಚಿತ್ರಾನ್ನ, ಲೆಮನ್ ರೈಸ್, ಆದರೆ ಲೆಮನ್ ಅಲ್ಲ, ಲೆಮನ್ ಹಾಕಿಲ್ಲ. ತಲೆ ನಂಗೈತೆ, ಕ್ಲೀನ್ ಮಾಡ್ಕೊ.
ಎಲ್ಲ ಮಾಡಿ
ನಾನೇ ಮಾಡಿದೆ, ಸಿಕ್ಕಿಲ್ಲ.
ಇದ್ರಾಗಿರೋದು ಕಿತ್ತಾಕ್ತೇನೆ ಅಷ್ಟೆ.
ಆಹಾ, ನೋಡಿ ಫ್ರೆಂಡ್ಸ್, ಇವ್ರು ಹೆಂಗೆ ಐಡಿಯಾ ಮಾಡ್ತವ್ರೆ ಅಂತ. ಇದರಲ್ಲಿ ಒಂದು ಇದೇನಂತಾರೆ ಇದನ್ನು,
ಬಟ್
ಬರ್ಡ್ಸ್ ಕಿತ್ತೋಗೈತೆ ಕಿತ್ತೋಗೈತೆ ಅಂದ್ಬಿಟ್ಟು ಬ್ಲೂಟೂತ್ ಇರೋದನ್ನ ಕಿತ್ತಾಕೋರೆ.
ಇದು ಹಾಕ್ಬಿಟ್ಟು ಅಷ್ಟೆ.
ಈಗ ಎರಡು ಏನಕ್ಕೆ ಕಿತ್ಕೊಂಡೆ?
ಜತ್ ಜಂಗಲ್ ಹಾಕಿಲ್ಲ ಯಾವುದೋ ಒಂದು
ಇದು ಹಿಂಗೆ ಹಾಕೋದು, ಹಿಂಗೆ ಬಿಡು, ಆಮೇಲೆ ಹಾಕ್ಕೊತೀನಿ. ಹಲೋ ಹಾಯ್ ಹಲೋ ಮಾಡು. ನೋಡಿ ಫ್ರೆಂಡ್ಸ್, ಹಾಕಿಸ್ತವ್ರೆ. ಬಾಯ್ ನೋಡ್ರಿ ಹೆಂಗೈತೆ.
ಇಷ್ಟು ಸ್ಟ್ರಾಂಗ್ ಆಗಿರೋದು ಹೆಂಗೆ ಬಿದ್ದೋಯ್ತು? ಇಲ್ಲಿ ಮನೇಲೆಲ್ಲ ಬಿದ್ದಿರ್ಬೇಕು ಅಂತ.
ಹಾಯ್ ಮಾಡು ಅಂದೆ. ಹಲೋ.
ನಿದ್ದೆ ಬಂದರೆ ನಿನ್ನ ಸಹವಾಸ ಮಾಡ್ದೆ
ನಾನು ಹೇಳ್ದೆ ನಿದ್ದೆ ಮಾಡು ಅಂತ. ನಂಗೆ ನೋಡಿದೆ ಬೆಳಗ್ಗೆ ಹೆಂಗೋಗಿದ್ದು ಕಣ್ಣು.
ಬೇಗ ಎದ್ಬಿಟ್ಟೆ ಬೇಗ.
ನಾನು ಅಷ್ಟು 5 ಗಂಟೆಗೆ ಎದ್ದುಬಿಟ್ಟೆ. ಆಗ ಬೆಕ್ ಬೇರೆ ಬಾತ್ರೂಮ್ ಹೋಗ್ಬಿಟ್ಟು ನಿದ್ದೆನೇ ಹೋಗ್ಬಿಡ್ತು.
ಥೂ ಸುಮ್ಮನೆ.
ಏನೋ ಇಷ್ಟೊತ್ತಿಗೆ ಚೆನ್ನಾಗಿದ್ದಾನೆ ಇದ್ದೆ. ಪಾಪ ಅವ್ರಿಗೂ ನಿದ್ದೆ ಅಂತ ನಂಗೆ ಸ್ವಲ್ಪ ನಿದ್ದೆ ತಿರ್ಗಡೆ ಆಗ್ಬಿಡ್ತು. ಒಂದೆರಡು ಬಿಸ್ಕೆಟ್ ತಿಂದೆ, ಮುಖ ತೊಳ್ಕೊಂಡೆ, ಬ್ರಷ್ ಮಾಡಿದೆ, ತಣ್ಣೀರಾಗಿ ಇನ್ನೊಂದ್ಸರಿ ಮುಖ ತೊಳೆದೆ. ಸೊ ಇವಾಗ ನನಗೆ ನಿದ್ದೆ ಇಲ್ಲ, ಫ್ರೆಶ್ ಆಗಿದ್ದೀನಿ. ಇವ್ರಿಗೆ ನಿದ್ದೆ, ಊಟ ತಿಂದ್ರಲ್ಲ ಅದಕ್ಕೆ ನಿದ್ದೆ ಬರ್ತಾಯಿದೆ. ನಾನೇ ಹೋಗ್ಬಿಟ್ಟು ಫ್ರೆಶ್ ಆಗಬೇಕು, ಇನ್ನೊಂದ್ಸರಿ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ರೆ ಫುಲ್ ಸಮಾಧಾನ. ಅಮ್ಮ ಮನೆಗೆ ಹೋಗ್ಲಾ? ಹೋಗ್ಲಾ?
ಏನೋ ನಿನ್ನಿಷ್ಟ.
ಇವ್ರು ಹೋಗು ಅಂತಾರೆ, ನನಗೆ ವೈಫೈ ಇಲ್ಲ ಅಲ್ಲಿ, ವೈಫೈ ಇಲ್ಲ, ನೆಟ್ವರ್ಕ್ ಇಲ್ಲ, ಇಂಟರ್ನೆಟ್ ಇಲ್ಲ, ಏನು ಮಾಡೋದು?
ಓಹೋ ಒಬ್ಬ ಒಂದು ನಿಮಿಷ
ಹ್ಞೂ ಸೆಲ್ಫಿ ಅಂತ ತೆಗೋಣ. ನಾನು ನಿದ್ದೆ ಕಣ್ಣಾಗ್ಯಾರಂತೆ ಫ್ರೆಂಡ್ಸ್ ಇವರು. ಈ ನಿದ್ದೆ ಕಣ್ಣಾಗ ಆಟೋ ಎಲ್ಲ ಓಡಿಸ್ಬಾರ್ದು, ಡ್ರೈವಿಂಗೇ ಮಾಡಬಾರ್ದು ಇರೋಲಕ್ದಾಗ.
ಹೋಗು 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 ಅಂತ
ನೀವು ಮಖ ತೊಳ್ಕೊಂಡು ಹೋಗಿ ಬಸ್ರಿ ಇನ್ನೊಂದ್ಸರಿ. ಮಖ ತೊಳ್ಕೊಂಡೋದ್ರೆ ನಿದ್ದೆ ಬರಲ್ಲ ನನ್ನ ಫ್ರೆಂಡ್ಸ್, ಕರೆಕ್ಟಾಗಿ.
ತೊಳೆದಷ್ಟು ನಿದ್ದೆ ಬರ್ತದೆ ಗೊತ್ತಾ?
ಯಾರು ಹೇಳಿದ್ರು ನೋಡ್ರಿ, ಜಗದಲ್ಲಿ ಯಾರು ಇವ್ರ ಥರ ತಿಂಕೆ ಮಾಡಲ್ಲ ಅನ್ಸುತ್ತೆ ನಿಜವಾಗ್ಲೂ. ನಿದ್ದೆ ಎಷ್ಟು ಮಖ ತೊಳೆದು ಅಷ್ಟು ನಿದ್ದೆ ಬರ್ತಂತೆ. ಏನು ಹೇಳ್ತಾರೆ ನೋಡಿ ಫ್ರೆಂಡ್ಸ್ ಅವರು.
ನಾನು ನೈಟ್ ಶಿಫ್ಟ್ ಎಲ್ಲ ಅಷ್ಟು ಮಾಡಿಲ್ಲ ಹೇಳು.
ಅವಾಗ ನಿದ್ದೆ ಮಖ ತೊಳೆದ್ರೆ ನಿಂಗೆ ನಿದ್ದೆ ಬರ್ತೈತಾ?
ತಣ್ಣೀರು ಹಾಕಿದ್ರೇ ನಿದ್ದೆ ಆಟೋಮೆಟಿಕ್ ಬಂದ್ಬಿಡುತ್ತೆ.
ಏನು ಫ್ರೆಂಡ್ಸ್ ಇದು ವಿಚಿತ್ರವಾಗಿದೆ.
ಆ ಟೈಮ್ಗೆ ಬರಲ್ಲ ಅಷ್ಟೇ. ಹಾಕ್ದಾಗ ಆ ಟೈಮ್ಗೆ 1 ಅವರ್ ಹಂಗೆ ಹಿಂಗೆ ಕಂಟ್ರೋಲ್ ಆಗ್ಬೋದು ಅಷ್ಟೇ. ಅದಕ್ಕೆ ಮೇಲೆ
ಈ ತಣ್ಣೀರು ಮುಖದ ಮೇಲೆ ಬಿದ್ದ ತಕ್ಷಣ ನಿದ್ದೆ ಓಡೋಗ್ಬಿಡ್ತೈತೆ. ಎಲ್ಲೇ ಯಾವ ದೇಶದಾಗ ಯಾವ ಮೂಲೆಯಲ್ಲೂ ಇರಲ್ಲ.
ಅಯ್ಯೋ ಯಪ್ಪ,
ನಮ್ಮಲ್ಲಿ ನಿದ್ದೆ ಮಾಡಬೇಕು ಅಂದರೆ ನಿದ್ದೆ ಜಾಸ್ತಿ ಆಯ್ತು ಅಂದರೆ
ಇವತ್ತೇನೋ ಆಫರ್ ಕೊಟ್ಟಾನೆ, ಅದ್ರಿಗೆ ಏನಂತ ಗೊತ್ತಾಗ.
ಎಲ್ಲರೂ ಬಾಯ್ ಮಾಡಿ ನಮ್ಮ ಮನೆಯವ್ರಿಗೆ. ಬಾಯ್. ಯಾವ ಸ್ಟೈಲ್ ಬಾಯ್ ಮಾಡೋದಿದು? ಮುಕ್ಕಾಲು ಹಾಕ್ಬಿಟ್ಟಿದೆ ಫ್ರೆಂಡ್ಸ್ ಟೈಮು. ಟೈಮ್ ಹೋಗೋದೇ ಗೊತ್ತಾಗಲ್ಲ ಈ ನಡುವೆ ಎಲ್ಲ ಬೇಗ ಬೇಗ ಟೈಮ್ ಹೋಗ್ಬಿಡ್ತೈತೆ. 50-50 ಬಿಸ್ಕೆಟ್. ಇದನ್ನು ನಾವು ಚಸ್ಕ ಮಸ್ಕ ಅಂತ ಹೇಳ್ತೀವಿ. ಇದರಲ್ಲೂ ಹಂಗೆ ಇದೆಯಾ? ಮಸ್ಕ ಚಸ್ಕ. ಇವತ್ತು ಡೇ ತುಂಬ ಚೆನ್ನಾಗೇ ಸ್ಟಾರ್ಟ್ ಆಗಿತ್ತು. ನೀವು ನೋಡಿರ್ತೀರ, ಎಲ್ಲನೂ ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಆಲ್ ಮುಗ್ದೋಯ್ತು. ಈಗ ಅಡುಗೆ ಮನೆ ಕೆಲಸನೂ ಕಂಪ್ಲೀಟ್ ಆಗೋಯ್ತು. ಪಾತ್ರೆಗಳು ತೊಳೆದು ಎಲ್ಲ ಜೋಡಿಸ್ಬಿಟ್ಟಿದ್ದೀನಿ, ಎಲ್ಲ ಬಾರ್ಲ್ ಹಾಕಿದ್ದೀನಿ, ಇನ್ನೂ ಜೋಡಿಸಿಲ್ಲ, ಬಾರ್ಲ್ ಹಾಕಿದ್ದೀನಿ ಅಷ್ಟೇ. ನಾನು ಏನು ಜೋಡ್ಸೋಕೆ ಹೋಗಲ್ಲ. ಏನಕ್ಕೆ ಅಂತಂದರೆ ಇವಾಗ ನಾನು ಹೊಸ ಬಟ್ಟೆ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಈ ಬಟ್ಟೆ ಹಾಕಿ ಎಷ್ಟು ದಿನಗಳಾಯಿತು ಗೊತ್ತಾ, ತುಂಬ ಚೆನ್ನಾಗಿದೆ ಈ ಬಟ್ಟೆ. ನಮ್ಮ ಯಜಮಾನ್ರು ನನಗೆ ಬರ್ತ್ಡೇ ಕೊಡಿಸಿದ್ದು ಲಾಸ್ಟ್ ವರ್ಷ 2024ನೇ ಇಸ್ವಿಯಲ್ಲಿ ನನಗೆ ಬಂದಿರುವಂಥ ಬರ್ತ್ಡೇಗೆ ಕೊಟ್ಟಿರೋ ಗಿಫ್ಟ್ ಈ ಬಟ್ಟೆ. ಸೊ ತುಂಬ ಚೆನ್ನಾಗಿದೆ, ವೇರ್ ಮಾಡ್ಕೊಂಡಿದ್ದೀನಿ. ಎಲ್ಲಿ ಹೋಗ್ತಿದ್ದೀನಿ ಅಂತಂದರೆ ಅಮ್ಮ ಮನೆಗೆ ಹೋಗ್ತಿದ್ದೀನಿ.
ತುಂಬ ದಿನ ಆಯಿತು ಯುಗಾದಿ ಹಬ್ಬಕ್ಕೆ ಹೋಗಿ ಬಂದಿದ್ದು, ಮತ್ತೆ ಹೋಗಲೇ ಇಲ್ಲ. ಇವಾಗ ಹೋಗಬೇಕು ಅಂತ ಅನಿಸ್ತಾ ಇತ್ತು ಒಂದು 2-3 ಡೇಸಿಂದ. ನಿಮ್ಮ ಬ್ಲಾಗಲ್ಲೂ ಕೂಡ ಹೇಳಿರ್ತೀನಿ, ನೋಡಿರ್ತೀರ ನೀವು ಕೂಡ. ಹಾಗಾಗಿ ಹೋಗೋಣ ಅಂತೇಳಿ ರೆಡಿಯಾಗಿದ್ದೀನಿ. 4 ಗಂಟೆ ಆಗಿದೆ ಟೈಮು. ಬೆಳಗ್ಗೆಯಿಂದ ಕೆಲಸ ಎಲ್ಲ ಮಾಡಿಕೊಂಡು ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸಿ ನಾನು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನಾನು ಫಸ್ಟು ರೆಡಿ ಆಗಿಬಿಡ್ಬೇಕು. ಅಲ್ಲಿ ಹೋಗಿ ಹೋಗೋದು, ಅಲ್ಲಿ ಹೋಗಿ ಏನೇನೆಲ್ಲ ಎಲ್ಲ ಕೂಡ ಇರುತ್ತೆ. ವೀಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಕರ್ಕೊಂಡು ಹೋಗೋ ಕೂಡ ಯಾರೂ ಇಲ್ಲ ನನ್ನ ಫ್ರೆಂಡ್ಸ್. ಇವಾಗ ನಮ್ಮ ಮನೆಯವರು ಕ್ಯಾಬ್ ಮಾಡ್ಕೊಂಡು ಹೋಗು ಅಂತಿದ್ದಾರೆ. ಹೆಂಗೆ ಹೋಗೋದು ನಾನು ಒಬ್ಬಳೇ ಹೇಳ್ರಿ ನೋಡೋಣ. ಆಟೋ ಮಾಡ್ಕೊಂಡು ಹೋಗು ಅಂದರು. ನಮ್ಮ ಮನೆಯವರು ಎಲ್ಲೋ ಬೇರೆ ಕಡೆ ಇದ್ದಾರಂತೆ, ಈವ್ನಿಂಗ್ ಆಗುತ್ತೆ ಅಂದರು. ಅಪ್ಪನ ಕೇಳಿದ್ಕೆ ಅಪ್ಪನೂ ನಾನು ಲೇಟಾಗಿ 6:30ಗೆ ಬರ್ತೀನಿ ಸಂಜೆ ಅಂದರು. ಅಮ್ಮ 6:30ಗೆ ಬಂದರೆ ನೀನು ಬರೋಷ್ಟ್ರಲ್ಲಿ 7 ಗಂಟೆ 8 ಗಂಟೆ ಆಗುತ್ತೆ, ಬೇಡ ಅಷ್ಟೊತ್ತಲ್ಲಿ ಏನು ಬರೋದು, ಬೇಗ ಬಾ ಅಂತಂದರು. ಫ್ರೆಂಡ್ಸ್ ರೆಡಿ ಆಗೋಣ, ನೋಡೋಣ ಆಮೇಲೆ ಏನಾಗುತ್ತೆ, ಹೆಂಗೆ ಹೋಗ್ತೀನಿ ನನಗೆ ಗೊತ್ತಿಲ್ಲ ಹೆಂಗೆ ಹೋಗ್ತೀನಿ ಅಂತ. ಸೊ ನೀವು ನನ್ನ ಜೊತೆ ಬನ್ನಿ, ಹಂಗೆ ಟ್ರಾವೆಲ್ ಮಾಡ್ತಾ ಹೋಗೋಣ ಅಮ್ಮ ಮನೆಗೆ. ಫೈನಲಿ ನಾನು ಈ ಥರ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಇದು ಇಯರಿಂಗು ಈ ಡ್ರೆಸ್ಸಿಗೆ ಸಕ್ಕತ್ತಾಗಿ ಮ್ಯಾಚ್ ಆಗ್ತಿದೆ. ಇದು ಸಿಲ್ವರ್ ಕಲರ್ ಡಿಸೈನ್ ಇದೆ. ಸೊ ಇಯರಿಂಗ್ ಕೂಡ ಸಿಲ್ವರ್ ಹಾಕಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನಮ್ಮ ಅಜ್ಜಿನ ನಮ್ಮ ಹಸ್ಬೆಂಡಾಗ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲೋ ದೇವಸ್ಥಾನಕ್ಕೆ ಹೋದಾಗ ಬರ್ಬೇಕಾದ್ರೆ ತಗೊಬಂದು ಕೊಟ್ಟಿರೋ ಇಯರಿಂಗ್ ಇದು. ನನಗೆ ಈ ಥರ ಚಿಕ್ಕ ಚಿಕ್ಕ ಜುಮ್ಕಿಗಳೆಲ್ಲ ತುಂಬ ಇಷ್ಟ ಆಗುತ್ತೆ, ಈ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ನಾನೇ ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಹಾಗೆ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಇನ್ನು ನಮ್ಮ ಮನೆಯವರು ಬಂದಿಲ್ಲ. ನಮ್ಮ ಅಪ್ಪನ ಕೇಳ್ದೆ, ನಮ್ಮ ಅಪ್ಪನೂ ನಂಗೆ ಲೇಟ್ ಆಗುತ್ತೆ ಅಂದರು. ಟೈಮ್ ಆಲ್ರೆಡಿ ಆಗೋಯ್ತು ಫ್ರೆಂಡ್ಸ್, 5-6 ಗಂಟೆನೇ ಆಗೋಯ್ತು. ಇನ್ನೂ ಅವ್ರು ಯಾರೂ ಬಂದಿಲ್ಲ. ನಾನು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. ಇರೋ ಬರೋ ಮನೆ ಕೆಲಸ, ಅದು ಆ ಕೆಲಸ ಈ ಕೆಲಸ ಎಲ್ಲ ಹುಡುಕಿ ಹುಡುಕಿ ಮಾಡಿದ್ದೀನಿ. ಎಲ್ಲ ಫುಲ್ಲು ಮನೆ ಕ್ಲೀನ್ ಮಾಡಿಬಿಟ್ಟು ಮತ್ತು ಅಡುಗೆ ಎಲ್ಲ ಸ್ವಲ್ಪ ಮಿಕ್ಕಿತ್ತವನ್ನೆಲ್ಲ ತೆಗೆದುಬಿಟ್ಟು ಎಲ್ಲ ಎತ್ತಿಟ್ಟು ಎಲ್ಲ ರೆಡಿ ಮಾಡಿಕೊಂಡು TV ಹಾಕ್ಕೊಂಡೆ. ಓಕೆ ಆಯಿತು. ಮತ್ತೆ ಮಾಡೋದು ಅಪ್ಪ ಕಾಲ್ ಮಾಡಿ ಕೇಳಿದೆ, ಬರ್ತೀನಿ ಒಂದು 20 ಮಿನಿಟ್ಸ್ ಅಂತ ಹೇಳಿದ್ರು ಫ್ರೆಂಡ್ಸ್. ಅದಕ್ಕೆ ನಾನು ಅಷ್ಟರಲ್ಲಿ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಬಿಡೋಣ ಅಂತೇಳಿ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಸೊ ನಾನು ಯಾವ ಥರ ಇದ್ದೀನಿ ನೋಡ್ರಿ, ಈ ಥರ ಇದ್ದೀನಿ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಡ್ರೆಸ್ ಈ ಥರ ಇದೆ, ಅಂಬ್ರೆಲ್ಲಾ ಟೈಪ್ ಇರೋದು ಇದು, ಈ ಥರ ಇದೆ. ಇದು ಬರ್ತ್ಡೇ ಗಿಫ್ಟ್ ನಮ್ಮ ಹಸ್ಬೆಂಡ್ದು. ಅಪ್ಪ ಇವಾಗ ಬಂದಿದ್ದಾರೆ, ಫೋನ್ ಮಾಡಿದ್ರು, ಮನೆ ಹತ್ರ ಇದ್ದಾರಂತೆ. ಸೊ ದೇವರು ಪೂಜೆ ಸಾಮಾನ್ಯ ಮೊನ್ನೆ ತೊಗೊಂಬಂದಿದ್ದಲ್ಲ, ಸೊ ತೊಗೊಂಡು ಇವಾಗ ಹೋಗೋಣ ಅಂತ. ಎಲ್ಲ ಅವ್ರು ಇನ್ನೂ ಬಂದೇ ಇಲ್ಲ, ಈಚೆಗಡೆ ಇದ್ದೀನಿ ಬಾ ಅಂದರು. ಸರ್ ನಾವೇ ನಡ್ಕೊಂಡು ಹೋಗ್ತಾರ, ನಾನು ನಿಂತ್ಕೊಂಡು ಏನು ಮಾಡೋಣ. ಹಾಂ ಅಲ್ಲಿ ಬರ್ತಾಯಿದ್ದಾರೆ ನೋಡ್ರಿ, ನೋಡ್ರಿ ಅಲ್ಲಿ ಬರ್ತಾಯಿದ್ದಾರೆ. ಫೋನ್ ಮಾಡಿದ್ಲು, ಕೇಳಿದ್ಲು, ರೆಡಿ ಆಗು ಬರ್ತಾಯಿದ್ದ ಅಪ್ಪನು ಅಂತ ಹೇಳ್ದೆ. ಅವರಪ್ಪ ಮನೆ ಹತ್ರ
ಎಲ್ಲಿ ಹಾಕವ್ರೆ?
ಜಲ್ಲಿ ಹಾಕೋರಾ ಮಾ?
ಬೈಕ್ ತಗೊಂಡು ಕೊಟ್ಟಿದ್ದೆ, ಹಾಕವ್ರೆಲ್ಲ ಗೊತ್ತಿಲ್ಲ.
ಹೌದಾ, ಮನೆ ತನಕ ಹೋಗ್ತಿದ್ದ ಗಾಡಿ?
ಅಲ್ಲಿ ಇಲ್ಲ ಹಾಕಿದೆ ಬೇಕ ಮನೆ ಹತ್ರ.
ಹಾ,
ಕಾರು ಅಡ್ಡ ನಿಲ್ಲಿಸಿದ್ರು, ಗಾಡಿ ಬರೋಕ್ಕಾಗಲ್ಲ.
ಅಂದ್ರೆ ಮಟ್ಟವಾಗೈತೆ ರೋಡ್ ಇವಾಗ, ಮೇನ್ ರೋಡಪ್ಪ.
ಅದು ಜಿಲ್ಲೆ ಹಾಕವ್ರೆ.
ಹಾ.
ಮೊನ್ನೆ ಗಿರಣಿ ತಗೊಂಡೆ ಬೋ, ಅದು ಈ ಥರ ಗಿರಣಿ ಬತ್ತೈತೆ ಉಪ್ಪಾಕಿ ಕಾಕ, ಅದು 100 ರೂಪಾಯಿ ಅಂತೆ.
ಹಾಂ ಹಾಂ
ನನಗೆ ಗೊತ್ತಿಲ್ಲ, 105 ರೂಪಾಯಿ ಕೊಟ್ಟು ತಗೋಬಿಟ್ಟಿದ್ದೀನಿ. ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ ನೋಡಿ, ನೆನ್ನೆನಾ? ಹ್ಞೂ ಮೊನ್ನೆ. ಅವತ್ತು ಇಲ್ಲೇ ಇಗ್ಲೂರ್ಕ ಬಾಡಿಗೆ ಒಂದು ಮೀಟಿಂಗೇ ಬಂದ್ರಿ, ತಗೊಂಡಿದ್ದೀನಿ. 150 ರೂಪಾಯಿ ಈಗ ಹೇಳೋಳು, ಕಮ್ಮಿನೇ ಮಾಡಿಲ್ಲಪ್ಪ, 200 ರೂಪಾಯಿ ಹೇಳಿದ್ಲು.
ಬೇಡ.
ಸೊ ನಂಗೆ ಗೊತ್ತಿಲ್ಲ ಅದ್ರ ರೇಟ್ ಎಷ್ಟು ಅಂತ. ಜಾಸ್ತಿ ಅನ್ಕೊಂಡಿದ್ದೆ, 150 ರೂಪಾಯಿ ಅನ್ಕೊಂಡ್ ಸರಿ ಅಂದ್ಬಿಟ್ಟು ಕೊಟ್ಟೆ ನಾನು. ಜಾಸ್ತಿ ಗಾಳಿಯಪ್ಪ ಸ್ವಾಮಿ, ಕಿವಿಗಳೆಲ್ಲ ಗುಯ್ ಅಂತವೆ.
ಎಲ್ಲ ಬಟ್ಟೆ ಕಟ್ಟಾಗಿಲ್ಲ.
ಕಟ್ಟಿಲ್ಲ ವೇಲ ಐತೆ, ಸುತ್ಕೊಳ್ಬೇಕು.
ಆಮೇಲೆ ಕಟ್ಕೊಂಡು ಬೇಕಾ?
ಮನೆ ಒಳಗೆ ಅದು ಜ್ಞಾನನೇ ಬರಲ್ಲ. ಈಚೆಗೆ ಬಂದ್ಮೇಲೆ ಗಾಳಿ ಬಂದ್ಮೇಲೆ ಜ್ಞಾನ ಬರ್ತಿದೆ, ಹತ್ತಿ ಇಕ್ಕೋಬೇಕಿತ್ತು ಅಂತ. ಎಷ್ಟ್ ಚೆನ್ನಾಗಾಯ್ತು ನೋಡು, ಹಸಿರು ಫುಲ್ಲು ಚೆನ್ನಾಗಿ ಚಿಗುರ್ಬಿಟ್ಟೈತಲ್ಲ. ಅದೇ ನಡುವೆ ಎಲ್ಲ ಮಳೆ ಬೀಳ್ತಿತ್ತಲ್ಲ, ಮತ್ತೆ ಚಿಗುರ್ಗಾಲ ಇದು. ಇದು ನಮ್ಮ ಮನೆಗೆ ಹೋಗೋ ರೋಡ್, ನಮ್ಮೂರ್ ದಾರಿ. ಎಷ್ಟು ಮರ ಗಿಡಗಳವೆ ಅಂದ್ರೆ ಸಕ್ಕತ್ತಾಗವೆ ನೋಡಿ. ಎಷ್ಟ್ ಜನ ವಾಕ್ ಮಾಡ್ತಾರಪ್ಪ. ಇವರೆಲ್ಲ ಅಪಾರ್ಟ್ಮೆಂಟ್ ಇರ್ತಾನೆಪ್ಪ,
ಅಲ್ಲಿ ಸುರಕ್ಷಿತ ಜಾಸ್ತಿ.
ಸೂರಜ್ ಇಟ್ಟಿದಲ್ಲ.
ಆ ಕಡೆ ಆ ಫಂಕ್ಷನ್ ಮಾಡಿದ್ರು ನೋಡು, ಕೆಳಕ್ಕೆ ಏನ್ ಜಾಸ್ತಿ ಜನ ಆಗ್ತಾರೆ ಅದಕ್ಕೆ.
ಹಾ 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 ಟಂಟಡಾನ್, ನಾವು ಇವಾಗ ತಾನೇ ಮನೆಗೆ ಬಂದಿದ್ವಿ. ನಮ್ಮಮ್ಮ ಇವಾಗ ನಾನು ಬರೋಕ್ಕೆ ನಮ್ಮಮ್ಮ ಹೋಗೋಕೆ ಒಂದೇ ಆಯಿತು ಫ್ರೆಂಡ್ಸ್, ಹಂಗಾಗಿ ವೀಡಿಯೋನೇ ಮಾಡ್ಕೊಳಕ್ಕೆ ಹೋಗಿಲ್ಲ. ವೀಡಿಯೋ ಅಲ್ಲಿ ಆ್ಯಕ್ಚುಲಿ ಸ್ಟಾರ್ಟೇ ಮಾಡಿಲ್ಲ. ಅಲ್ಲೊಂದೆರಡು ಹೊಸ ನಾಯಿ ಮರಿಗಳಿತ್ತ, ಭಯ ಆಗ್ಬಿಡ್ತು ನನಗೆ, ಇಳಿದ್ರೆ ಕಚ್ಬಿಡುತ್ತೆ ಅಂದ್ಬಿಟ್ಟು ಒಳಗಡೆ ಕೂತ್ಕೊಂಡಿದ್ದೆ. ವೀಡಿಯೋ ಕೂಡ ಆನ್ ಮಾಡ್ಕೊಂಡಿಲ್ಲ. ಆಮೇಲೆ ಅಮ್ಮ ಬಂದು ಕಳ್ಸ್ಬಿಟ್ಟಿದ್ರು. ನಮ್ಮ ಮನೆ ರೋಡೆಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ್, ಎಲ್ಲ ಕಿತ್ತಾಕ್ಬಿಟ್ಟಿದ್ರು ಮೊದಲು, ಇವಾಗ ಸ್ವಲ್ಪ ರೆಡಿ ಮಾಡಿದ್ದಾರೆ. ಇನ್ನೂ ಟಾರ್ ಕೂಡ ಹಾಕ್ಯಾರ ಕಾಂಕ್ರೀಟ್, ಇನ್ನೂ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಆದರೆ ತೋರಿಸ್ತೀನಿ ರೀ. ನೋಡ್ರಿ, ಈ ಥರ ಜಲ್ಲಿಕಲ್ಲು ಮಾತ್ರ ಹಾಕೋರೆಲ್ಲ. ಅವಾಗ ಮೊನ್ನೆ ಎಲ್ಲ ಮಣ್ಣು ಫುಲ್ ಮಣ್ಣೆಲ್ಲ ಈ ಥರ ಮಣ್ಣೆಲ್ಲ ಕಿತ್ತಾಕ್ಬಿಟ್ಟಿದ್ರು. ಈಗ ಕಾಂಕ್ರೀಟ್ ಈ ಥರ ಹಾಕಿದ್ದಾರೆ. ಕಾಂಕ್ರೀಟ್ ಹಾಕಿಲ್ಲ, ಜಲ್ಲಿಕಲ್ಲು ಹಾಕಿದ್ದಾರೆ. ಇನ್ನೂ ಎಷ್ಟು ದಿನ ಆಗುತ್ತೆ ಏನಂತ ಗೊತ್ತಿಲ್ಲ. ನಮ್ಮ ಹೊಸ ಸಬ್ಸ್ಕ್ರೈಬರ್ಸು ನಮ್ಮ ಅಮ್ಮ ಮನೆಯನ್ನು ತುಂಬ ಜನ ನೋಡಿಲ್ಲ. ಇದೇ ನಮ್ಮಮ್ಮ ಅಮ್ಮನ ಮನೆ. ಇದು ಹಾಲ್ ಈ ಥರ ಇದೆ.
ಆ್ಯಕ್ಚುಲಿ ಅಮ್ಮ ಮನೆ ಹೋಮ್ ಟೂರ್ ಹಾಕಿದ್ದೀನಿ ತುಂಬ, ಒಂದು ವರ್ಷ ಮುಂದೆ, ಒಂದು ವರ್ಷ ಹಿಂದೆ ಹಾಕಿದ್ದೀನಿ. ಯಾರಾದರೂ ಇಂಟ್ರೆಸ್ಟ್ ಇರೋರು ಆ ವೀಡಿಯೋನ ಕೂಡ ನೋಡ್ಬೋದು. ಸೊ ಈಗ ಬಂದಿದ್ದೀನಿ ಫ್ರೆಂಡ್ಸ್, ಅಮ್ಮ ಬರೋವರೆಗೂ ನನಗೇನು ಕೆಲಸ ಇಲ್ಲ, ಸುಮ್ಮನೆ ಕುತ್ಕೊಂಡು ಟಿವಿ ನೋಡ್ತೀನಿ. ಟಿವಿ ಹಾಕ್ಕೊಂಡು ಟಿವಿ ನೋಡ್ತೀನಿ. ಇಲ್ಲಿ ಸ್ವಲ್ಪ ಹತ್ರ ಇದೆ ಲೈಟ್, ಹಂಗಾಗಿ ಎಷ್ಟು ಚೆನ್ನಾಗಿ ಬೆಳಕಿದೆಲ್ಲ, ಮುಖ ಎಷ್ಟು ಬ್ರೈಟಾಗಿ ಕಾಣ್ತಿದೆ ಅಂದರೆ ಅಷ್ಟು ಬ್ರೈಟಾಗಿ ಕಾಣ್ತಾಯಿದ್ದೀನಿ. ನನಗೆ ಇಷ್ಟ ಆಗುತ್ತೆ ಫ್ರೆಂಡ್ಸ್ ನನ್ನ ನೋಡ್ಕೋಬೇಕಂದ್ರೆ. ಯಾಕಂದರೆ ಕೀಳಿಸ್ತಾ ಪಲ್ಲು ಹಚ್ಬಿಡ್ತು ನೋಡಿ. ನಾನು ಹೂವು ಮಾಡ್ಕೊಂಡಿದ್ದೀನಿ, ಶಾಮಂತಿ ದೇವ್ರದ್ದು ಪೂಜೆದು ಇದು. ಮೊನ್ನೆ ಪೂಜೆಗೆ ಹೋಗಿದ್ನಲ್ಲ ಅದೇನೇ ಅಲ್ಲಿಟ್ಟಿದ್ದೀನಿ ಪೂಜೆ ಸಾಮಾನು. ಇದು ಚಿಕ್ಕ ಟೇಬಲ್, ಇದ್ರ ಮೇಲೆ ಪ್ರೈಸ್ಗಳು ಗಿಫ್ಟ್ ಏನೇನೋ ಇಟ್ಟಿದ್ರು ಫ್ರೆಂಡ್ಸ್, ಎಲ್ಲ ತೆಗ್ದುಬಿಟ್ಟಾರೆ ನಮ್ಮಮ್ಮ. ಅಂದರೆ ಯಾವಾಗ ಡಸ್ಟ್ ಆಗ್ತಿರ್ತಿದೆ ಮನೆಯ ಮುಂದೆ ರೋಡೆಲ್ಲ ಕಿತ್ತಾಕ್ಬಿಟ್ಟಿದ್ರಲ್ವ, ಅದು ಡಸ್ಟು ಬಂದು ಬಂದು ಜಾಸ್ತಿ ಗಲೀಜಾಗ್ತಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಬಿಟ್ಟಿದ್ದಾರೆ ನಮ್ಮಮ್ಮ. ಇನ್ನೂ ಸ್ವಲ್ಪ ದಿನ ಬೇಡ ಅಂದ್ಬಿಟ್ಟು ಎಲ್ಲ ಫುಲ್ ಖಾಲಿ ಮಾಡ್ಬಿಟ್ಟವ್ರೆ. ಅಂದರೆ ಏನಾದರೂ ಮನೇಲಿದ್ರೆ ಧೂಳು ತುಂಬದೆ ಥರ ನೋಡ್ಕೊತಿರ್ತಾರೆ, ಕ್ಲೀನ್ ಮಾಡ್ತಿರ್ತಾರೆ ಆವಾಗವಾಗ. ಇದಂತೂ ನಡುವೆ ಡೈಲಿ ಮಾಡೋದಾಗಿದೆ. ಮನೆ ಅಂತೂ ಸ್ವಲ್ಪ ಈಗ ಸ್ವಲ್ಪ ದೊಡ್ಡದು ಫ್ರೆಂಡ್ಸ್, ಹಂಗಾಗಿ ಡೈಲಿ ತೊಳೆಯೋಕ್ಕೆ ಸ್ವಲ್ಪ ಕಷ್ಟ. ಆದರೂ ಅಮ್ಮ ಡೈಲಿ ಉಜ್ಜಾಡ್ತಾರೆ ಡಸ್ಟ್ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಬಂದಿದ್ದೀವಿ. ಸ್ವೀಟ್ ಮನೆ ಆಗಿರೋದ್ರಿಂದ ಸರಿಯಾಗಬೆ ಫ್ರೆಂಡ್ಸ್, ಸಖತ್ ಶೆಕೆ ಆಗ್ತೈತೆ. ಬಟ್ ಹುಟ್ಟಿ ಬೆಳೆದಿರೋ ಮನೆಗೆ ನಾವು ತಪ್ಪಾಗಿ ಮಾತಾಡೋ ಹಾಗಿಲ್ಲ. ಹುಟ್ಟಿದ್ದು ಇಲ್ಲೇ, ಬೆಳೆದಿದ್ದು ಇಲ್ಲೇ, ಶೆಕೆದಲ್ಲೇ ಬೆಳೆದಿದ್ದು, ಹಾಗಾಗಿ ಬೇರೆ ಮಾತಾಡೋಂಗಿಲ್ಲ. ಮುದ್ರಮ್ಮನ ಫೋಟೋ ನೋಡಿ ಫ್ರೆಂಡ್ಸ್, ಇಲ್ಲಿದೆ ನಮ್ಮ ಮನೇಲಿ. ಇದು ಮಧುರಮ್ಮ ಅದೇ ಫೋಟೋ, ಇದು ಎಲ್ಲಮ್ಮ ಫೋಟೋ. ನಾನು ಮುದ್ರಮ್ಮ ಫೋಟೋ ಮೊನ್ನೆ ಹೋದಾಗ ಕೇಳಿದೆ ಫ್ರೆಂಡ್ಸ್, ಅಲ್ಲಿ ಏನು ಇಲ್ಲ ಇವಾಗ ಅಂಗಡಿ, ದೇವಸ್ಥಾನ ಮುಂದೆ ಅಂಗಡಿ ಇದೆಯಂತೆ, ಅಂಗಡೀಲಿ ತಗೊಳ್ಳಿ ಅಂತ ಹೇಳಿದ್ರು ಅವ್ರು. ಇದು ನಾನು ಆ್ಯಕ್ಚುಲಿ ಮಾಡಿಸಿದ್ದು ಕಾಸು ಕೊಟ್ಟು. ಇದು ಕಾಸು ಕೊಟ್ಟು ಮಾಡಿಸಿ ಸ್ವಲ್ಪ ಜಾಸ್ತಿ ಫ್ರೆಂಡ್ಸ್, ಹಂಗಾಗಿ ತಗೋ ನಾನು ಹಂಗೆ ದೇವಸ್ಥಾನ ಹತ್ರನೇ ಸ್ವಲ್ಪ ಕಮ್ಮಿ ಸಿಗುತ್ತೆ ಅಂತ ನಾನು ನೋಡಿದೆ. ನೋಡೋಣ, ನಮ್ಮ ಮನೆಯವ್ರು ಆ ಕಡೆ ಹೋದರೆ ಕೇಳಿ ನೋಡ್ತೀನಿ ಅಂಗಡಿಲಿ ಅಂತ ಹೇಳಿದ್ರೆ ಸಿಕ್ಕಿದ್ರೆ ಅಲ್ಲೇ ತೊಗೊಬಿಡೋಣ ಫ್ರೆಂಡ್ಸ್. ಇಲ್ಲಾಂದರೆ ದೊಡ್ಡ ಖರ್ಚು ಪರವಾಗಿಲ್ಲ ಮಾಡಿಸ್ಬೇಕು ಫೋಟೋ ಅಂತ. ನಾನು ಫಸ್ಟ್ ಡೇ ಹೋಗ್ಬೇಕಾದ್ರೆ ಫೋಟೋ ಮಾಡಿಸ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೆ ಮನೆಗೆ ಹೋಗ್ಬೇಕಾದ್ರೆ, ಬಟ್ ಅದು ಬೇರೆ ಫೋಟೋಗಳು ಮಾಡಿಸ್ಕೊಂಡು ಹೋದೆ, ಅದು ಕೂಡ ಮಾಡಿಸಿರೋ ಫೋಟೋನೇ. ನೋಡೋಣ, ಆ ಯಮ್ಮ ಯಾವಾಗ ಬರಬೇಕು ನನ್ನ ಮನೆಗೆ ಅಂತ ಅನ್ಸುತ್ತೆ ಅವಾಗ ಆ ಯಮ್ಮನೇ ಬರ್ತಾಳೆ. ನಾನು ಕರೀದೇ ಇದ್ರು ತಗೊಂಡಿದ್ರು ಅಂತ ನಾವು ಅನ್ಕೋಬೇಕು. Positivity positivity. ಇವಾಗ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಮುದ್ದೆ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅಲ್ಲೂ ಕೆಲಸ ಇಲ್ಲೂ ಕೆಲಸ, ಇಲ್ಲೂ ಬಂದು ಮಾಡಬೇಕು. ಟೈಮು 8:30 ಆಯಿತು, ಇನ್ನೂ ಬಂದಿಲ್ಲ. ಸರಿ ಅಂತ ಅಂದ್ಬಿಟ್ಟು ನಾನೇ ಮಾಡ್ತಾಯಿದ್ದೀನಿ. ಮುದ್ದೆಗೆ ತೊಳಸ್ಬಿಟ್ಟು ಇಟ್ಟಿದ್ದೀನಿ. ಇಲ್ಲಿ ಮುದ್ದೆ ಮಾಡೋಕ್ಕೆ ಇದು ಮುದ್ದೆ ಕಲ್ಲು. ಇದು ಆಗಿನ ಕಾಲದಲ್ಲೆಲ್ಲ ನೋಡಿರ್ತೀರ, ಬಟ್ ಇವಾಗೆಲ್ಲ ಈ ಥರ ಕಲ್ಲು ಸಿಗಲ್ಲ ಅಂತ ಅನಿಸುತ್ತೆ. ಮೇ ಬಿ ನಮ್ಮ ವಿಲೇಜ್ ಸೈಡ್ ಇನ್ನೂ ಕೂಡ ಇದೆ, ಬಟ್ ಸಿಟಿ ಸೈಡೆಲ್ಲ ಗೊತ್ತಿಲ್ಲ. ಈ ಥರದ್ರಲ್ಲೇ ಮಾಡೋದು. ಇದನ್ನು ಏನಂತಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವು ಕೌರುಗೋಲು ಅಂತ ಹೇಳ್ತೀವಿ, ಸೊ ನೀವೇನಂತ ಗೊತ್ತಿಲ್ಲ. ಇವಾಗ ಮುದ್ದೆನ ತೊಗೊಂಡು ಇಲ್ಲಿ ಮಾಡ್ಕೋಬೇಕು ಫ್ರೆಂಡ್ಸ್. ಆದರೆ ಇಲ್ಲಿ ಟ್ರೈಪೋಡ ಒಂದು ಸ್ಟ್ಯಾಂಡು ಏನೂ ಇಲ್ಲ. ಶೆಕೆ ನೋಡ್ರಿ ಹಿಂಗೆ ಸುಡ್ತೈತೆ, ಯಪ್ಪ ದೇವ್ರೆ ಅಷ್ಟು ಶೆಕೆ. ಸ್ವೀಟ್ ಮನೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ನಾವು ಅಮ್ಮ ದೇವ್ರೆ ನಾವು ಮುಗಿತಾಳೆ ಅಷ್ಟೇ, ಮಕ್ಕೆ ಹಿಂಗೆಲ್ಲ ಹೇಳ್ಕೊಂಡಿದ್ದೀಯ ಅಂತ. ಸೊ ಈಗ ಮುದ್ದೆ ಮಾಡ್ತೀನಿ, ವೀಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಸೊ ಮುದ್ದೆ ಮಾಡ್ಬಿಟ್ಟು ಆಮೇಲೆ ನಾನು ಮತ್ತೆ ಬರ್ತೀನಿ. ಟ್ರೈಪೋಡ್ ಇಟ್ಟು ಮಾಡೋಣ ಅಂದರೆ ಟ್ರೈಪೋಡ್ ಇಲ್ಲ, ಕ್ಯಾಮ್ರಾಮ್ಯಾನು ಯಾರಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನೇ ಮಾಡಬೇಕು.
ಮಾಡಿಬಿಟ್ಟು ಮತ್ತೆ ಬರ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಚಪಾತಿ ಮಾಡ್ತಾಯಿದ್ದೆ, ಚಪಾತಿ ತೀಡ್ತಾ ಇದ್ದೀನಿ. ಇದು ಎರಡು ಮಾಡಿ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ. ನಿಮಗೆ ಏನೋ ವೀಡಿಯೋನೇ ಮಾಡೋಕ್ಕಾಗಿಲ್ಲ. ನಮ್ಮ ಮನೇಲಿ ಫೋನ್ ಮಾಡಿದ್ರು, ನಾನು ಇಲ್ವಲ್ಲ, ಅವ್ರು ರೈಸ್ ಮಾಡ್ಕೊತಿದ್ದಾರೆ. ಯಪ್ಪ, ಅವ್ರು ರೈಸ್ ಹೆಂಗೆ ಮಾಡೋದು ಹೇಳ್ಕೊಡೋದು ನನ್ನ ಪ್ರಾಣ ಹೋಗ್ಬಿಡ್ತು ಫ್ರೆಂಡ್ಸ್. ಅಷ್ಟು ಸರಿ ಹೇಳಿದ್ದೀನಿ, ನೀರು ಹಾಕು, ಮುಚ್ಚಳ ಮುಚ್ಚು, ಉಪ್ಪಾಗು, ಏನು ಹೇಳಿದ್ರು ತೊಳಿಬೇಕಾ, ಕೈಯಾಗ ತೊಳಿಬೇಕಾ, ಹೆಂಗೆ ತೊಳಿಬೇಕು, ನೀರು ಈಚೆ ಕಡೆ ಹಾಕ್ಬೇಕಾ, ಒಳಗಡೆ ಹಾಕ್ಬೇಕಾ, ಎಷ್ಟು ಗ್ಲಾಸ್ ಇಕ್ಬೇಕು, ಎಷ್ಟು ನೀರು ಇಕ್ಬೇಕು, ಮುಚ್ಚಳಕ್ಕೆ ಹೆಂಗೆ ಮುಚ್ಚಬೇಕು, ಎಷ್ಟು ಹೆಂಗೆ ಒತ್ತಬೇಕು, ಸೌಂಡ್ ಬರ್ತಾ ಇಲ್ಲ. ಯಪ್ಪ ದೇವ್ರ ತಲೆ ತಿಂದಾಕ್ಬಿಟ್ರು ಫ್ರೆಂಡ್ಸ್ ನನಗಂತೂ. ಫೈನಲಿ ಹೇಳ್ಬಿಟ್ಟು ಕಟ್ ಮಾಡಿದೆ. ಅನ್ನ ಏನೋ ಈಸಿಲಿ ಇಕ್ಬಿಟ್ಟು ಸೌಂಡ್ ಬಂತಂತ ಕೇಳಿದೆ, ಸೌಂಡ್ ಬಂತಂತಂದ್ರು ಕಟ್ ಮಾಡ, ಒಂದು ವಿಸಿಲ್ ಬಂದರೆ ಆಫ್ ಮಾಡೋ ಹೇಳ್ಬಿಟ್ಟು ಇವತ್ತೇ ಫೋನ್ ಕಟ್ ಮಾಡಿದೆ. ಸದ್ಯ ಅಪಾಡ ಅಂತ ಅನಿಸ್ತು ಫ್ರೆಂಡ್ಸ್. ಅವ್ರಿಗೆ ಅನ್ನ ಮಾಡೋದು ಹೇಳ್ಕೊಡೋ ನಂಗಂತೂ ಸಾಕು ಸಾಕಾಗೋಯ್ತು. ಸೊ ನಾನು ಚಪಾತಿ ಮಾಡ್ತಾಯಿದ್ದೀನಿ, ಮುದ್ದೆ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ಇವಾಗ ಚಪಾತಿ ಮಾಡ್ಬೇಕು, ನನ್ನ ತಮ್ಮ ಚಪಾತಿ ತಿಂತಾನೆ ನೈಟ್ ಟೈಮ್, ಹಾಗಾಗಿ ಚಪಾತಿ ತಿಂತಾಯಿದ್ದೀನಿ ಅವನಿಗೆ. ಸೊ ಇಷ್ಟು ಫ್ರೆಂಡ್ಸ್, ನಾವಮ್ಮ ಇನ್ನೂ ಬಂದಿಲ್ಲ. ಟೈಮ್ ನೋಡ್ಬೋದಾ ನೀವು, 8:45 ಆಗಿದೆ, ಇನ್ನೂ ಕೂಡ ಬಂದಿಲ್ಲ ಫ್ರೆಂಡ್ಸ್. ಮನೆಗೆ ಹೆಣ್ಮಗು ಬಂದಿದ್ದಾಳೆ, ಮನೇಲಿ ಇರೋಣ ಏನಾರ ಮಾಡ್ಕೊಳ್ಳೋಣ ಅನ್ನೋದಿಲ್ಲ ಫ್ರೆಂಡ್ಸ್ ಅವರಿಗೆ. ಪಾಪ ಭಯಂಗಿಲ್ಲ, ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಹಾಗಾಗಿ ಸ್ವಲ್ಪ ಬರೋಷ್ಟ್ರಲ್ಲಿ ಮಾಡಿಬಿಡೋಣ, ಅವ್ರಿಗೆ ಬಂದರೆ ಕಷ್ಟ ಆಗೋದು ಬೇಡ ಅಂತ ಮಾಡ್ತಾಯಿದ್ದೀನಿ. ಶೆಕೆ ನೋಡ್ಬೋದು ಫ್ರೆಂಡ್ಸ್ ನೀವು, ನನಗೆ ಬೆವರು ಸುರಿಸ್ಕೊಂಡು ಮಾಡ್ತಾಯಿದ್ದೀನಿ, ಕಷ್ಟಪಟ್ಟ ಕೆಲಸ. ಅಪ್ರಿಷಿಯೇಟ್ ಮಾಡೋರು ಕೂಡ ಯಾರಿಲ್ಲ ಫ್ರೆಂಡ್ಸ್ ಪಕ್ಕದಲ್ಲಿ, ಹಂಗಾಗ್ಬಿಟ್ಟಿದೆ. ಎಲ್ಲ ಕೆಲಸ ಮಾಡ್ಬೇಕಂತ ಕರೆಸಿದ್ದೀರ ನನ್ನ? ಹಾಂ, ಎಲ್ಲ ಮಾಡ್ಬಿಡ್ತೀನಿ ನೋಡ್ರಿ, ನಾನೇ ಮುದ್ದೆ ನಾನೇ ಮಾಡಿ, ಚಪಾತಿ ನಾನೇ ಮಾಡ್ತೀನಿ, ತಿನ್ನಿಸ್ಬಿಡ್ತೀನಿ ಹಂಗೆ ಎಲ್ರಿಗೂ. ಏನೋ ಪಾಪ ಅಂತ ಮಾಡಿದ್ರೆ ಈ ಅಮ್ಮ ನೋಡ್ರಿ ಫ್ರೆಂಡ್ಸ್, ನಮ್ಮಮ್ಮವರು ತುಂಬ ದಿನ ಆಗೈತೆ ನಿಮ್ಮನ್ನೆಲ್ಲ ನೋಡಿ. ಕಾಣಿಸ್ತಾ ಇದೆಯಾ ಮಲ್ಲಿ? ಕಾಣಿಸ್ತಾಳ ಅಮ್ಮನ? ಅಪ್ಪ ಅವರು ಇಂಟ್ರೆಸ್ಟ್ ಮಾಡ್ತಾರೆ, ನಗುನೇ ಬರ್ತಾ ಇಲ್ಲ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಹಿಂಗೆ ನಗಿತಾರೆ ನಾವು ಅಪ್ಪ. ಮಹಾಯ್ ಮಾಡಿ ಎಲ್ರಿಗೂ, ಮಹಾಯ್.
ಹೇ.
ಸೇಮ್ ಜೆರಾಕ್ಸ್ ಕಾಪಿ ಇದ್ದಂಗಿದ್ರಲ್ಲ ಇಬ್ರು. ಇನ್ನೇ ಕಡೆ ನೋಡ, ಕಣ್ಲಿಂಗ್ ಬಿಡು. ಇಬ್ರು ಒಂದೇ ಥರ ಇದ್ರು ನೋಡ್ದಾ. ಸೊ ಇವಾಗ ನಾವು ಅಡ್ಕೆಲೆ ಹಾಕ್ಕೊಂಡು ಊಟ ಮಾಡಿಬಿಟ್ಟು ಫುಲ್ ರೆಸ್ಟ್ ಮಾಡಿ ಇವಾಗ ಮಲ್ಕೊಳ್ಳೋ ಸ್ಟೇಜಿಗೆ ಬಂದಿದ್ದೀವಿ. ನೈಟ್ ಟೈಮ್ ಎಷ್ಟು ಗಂಟೆ ಅಮ್ಮ? 10:30ನಾ 11 ಗಂಟೆನಾ? ಯಪ್ಪ ದೇವ್ರ, 11 ಗಂಟೆ ಆಗ್ಬಿಟ್ಟೈತೆ. 11 ಗಂಟೆ ಆಗೈತೆ. ನಾನು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನೈಟಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ದಿನ ಆಗೈತೆ ನೈಟಿ ಹಾಕಿ, ಒಂದು ಸುಮಾರು ಒಂದು ತಿಂಗಳಾಯ್ತು ಅನಿಸುತ್ತೆ. ಸೊ ನೈಟಿ ಹಾಕ್ಕೊಂಡು ನಮ್ಮ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ ಜಾಲಿಯಾಗಿ. ಇವಾಗ ಟೈಮ್ ಆಗಿದೆ, ಮಲ್ಕೊಳ್ಳೋಣ ಅಂತಂದ್ಬಿಟ್ಟು ವೀಡಿಯೋನ ಮುಗಿಸ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಮಾತಾಡ್ತಾರ ಅಮ್ಮ, ಮಾತಾಡಮ್ಮ, ಮಾತಾಡತ್ತೆ ಫ್ರೆಂಡ್ಸ್.
ಹ್ಞೂ.
ಟು ಬಿಟ್ಬಿಟ್ರೆ ನಿಮ್ಮ ಜೊತೆ ನಮ್ಮಮ್ಮ ಮಾತಾಡೆಯೋ.
ಹ್ಞೂ.
ತುಂಬ ಒಂದ್ಸರಿ ಹಾಯ್ ಅಂತ ಹೇಳ್ಸರಿ ಸಾಕು. ನಾವು ಇವಾಗ ಏನು ಹೇಳ್ತೀವಿ ಅಂತಂದರೆ ನುಂಗುಟ ಥು ಸರಿ ಹಲೋ
ಅಡಿಕೆಲ್ಲ ನುಂಗ್ಬಿಟ್ಟೆ. ಏ ಬಿರಿ ಅಡಿಕೆಲ್ಲ ಸುಂಗೇರು.
ಬರೀ ಹೇಳ್ತಾನೆ ಸರಿ. ನಮಸ್ಕಾರ ಅನ್ನೋ ಇಲ್ಲ ಹಾಯ್ ಅನ್ನು.
ಹಾಯ್.
ಹಲೋ welcome ಅನ್ನು,
Welcome.
Welcome ಅಂತ, welcome welcome ಹೇಳು.
ಹೇ ಇವಾಗ ಅಷ್ಟೇ ಹೇಳೋದು ನಾನು.
ಸೊ ಇಲ್ಲಿಗೆ ನಾನು ವ್ಲಾಗ್ನ ಮುಗಿಸ್ಕೊತೀನಿ ಫ್ರೆಂಡ್ಸ್. ತುಂಬ ವ್ಲಾಗ್ ಮಾಡಿಲ್ಲ, ಇಲ್ಲಿ ಬಂದ್ಮೇಲೆ ಮಾಡ್ಬೇಕು ಅನ್ಕೊಂಡೆ, ಬಟ್ ಹೆಂಗೆ ಗೊತ್ತಾ, ತುಂಬ ದಿನ ಆಗಿತ್ತಾ. ನಾವು ಅಮ್ಮ ಇಲ್ದಿದ್ದೆಲ್ಲ ಕತೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು ಫ್ರೆಂಡ್ಸ್. ತನಕ ನೋಡಿರೋರ್ಗೆಲ್ರಿಗೂ ಕೂಡ thank you so much. ನಾಳೆ ನೋಡಿದ ಸಿಗೋಣ, ಅದಕ್ಕೆ ಟೇಕ್ ಕೇರ್ ಆ್ಯಂಡ್ ಬೈ.